ಅಲ್ಲಿ ಅವ್ರು ಕಾಣ್ತಾಳೆ ಒಂದು ಲೈವ್ ಹೋಗ್ತಿರ್ತಿದಲ್ಲ ಅವ್ರು ಕಂಡ್ರೆ ಅಲ್ಲಿ ಕಾಪಾ ಈಗ ಓಕೆನಾ ಅಲ್ಲೇ ಇರುತ್ತೆ ಇಲ್ಲಿ ಎಲ್ರಿಗೂ ನಮಸ್ಕಾರ ನಾನು ಸುಹಾನ್ ಅಂತ ಈ ಚಿತ್ರದಲ್ಲಿ ಈ ಚಿತ್ರದಲ್ಲಿ ವಿಶೇಷತೆ ಅಂತ ಏನೂ ಇಲ್ಲ ಒಂದು ಸರಳವಾದ ಕತೆ ಅದನ್ನ ತುಂಬಾ ಸುಂದರವಾಗಿ ತೋರಿಸಿರೋದು ನಮ್ಮ ಡೈರೆಕ್ಟರ್ ಅವರು ಪ್ರೋತ್ಸಾಹ ಕೊಟ್ಟು ಅವ್ರನ್ನ ಮುಂದೆ ಕಳಿಸಿ ಈ ಸಿನಿಮಾ ಕಂಪ್ಲೀಟ್ ಆಗಕ್ಕೆ ಕಾರಣ ಆಗಿರುವಂಥದ್ದು ಪ್ರೊಡ್ಯೂಸರ್ಸ್ ಆದ ಪ್ರಸಾದ್ ಕುಮಾರ್ ನಾಯಕ್ ಅವರು ಹಾಗೂ ಪ್ರಸಾದ್ ಎರ್ಲಾ ಅವರು ಸೊ ಇದನ್ನ ನಿಮ್ಮ ಮುಂದೆ ತರ್ಲಿಕ್ಕೆ ಎಡಿಟ್ ಮಾಡಿ ಅದನ್ನ ಏನಿದೆ ಪ್ರೊಸೆಸಿಂಗ್ ಎಲ್ಲ ಮುಗಿಸ್ಕೊಟ್ಟಿರೋದು ನಮ್ಮ ಸತೀಶ್ ಹೆರ್ಲಾ ಅವರು ಸೊ ಕಂಪ್ಲೀಟ್ ಆಗಿ ಇದೊಂದು ಟೀಮ್ ವರ್ಕ್ ಒಂದು ಸಣ್ಣ ಪ್ರಯತ್ನ ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ ಕ್ಯಾರೆಕ್ಟರ್ ಅಂತ ಅಂದ್ರೆ ಇದ್ರಲ್ಲಿ ಒಬ್ಬ ಡೆಲಿವರಿ ಬಾಯ್ ಅಂತ ಅಲ್ಲ ಅವನು ಡೆಲಿವರಿ ಬಾಯ್ ಆಗೋದಕ್ಕೆ ಅದ್ರ ಹಿಂದೆ ಒಂದು ಸಣ್ಣ ಕಥೆ ಇದೆ ಅದರಿಂದಾಗಿ ಅವನ್ ಡೆಲಿವರಿ ಬಾಯ್ ಆಗಿರ್ತಾನೆ ಕಂಪ್ಲೀಟ್ ಅವನು ಡೆಲಿವರಿ ಬಾಯ್ ಆಗಿರೋದು ಏನಕ್ಕೆ ಅದೇ ಕಂಪ್ಲೀಟ್ ಕತೆ ಸೊ ಅವನ ಫ್ಯಾಮಿಲಿ ಒಂದು ಪ್ರಾಬ್ಲಮ್ ಇರುತ್ತೆ ಆ ಪ್ರಾಬ್ಲಮ್ ಇಂದ ಹೊರಗಡೆ ಬಂದು ಡೆಲಿವರಿ ಬಾಯ್ ಆಗಿರ್ತಾನೆ ಆದರೆ ಅವನು ಒಬ್ಬ ಬಿಸ್ನೆಸ್ ಮ್ಯಾನ್ ಮಗ ಆಗಿರ್ತಾನೆ ಮೊದಲು ಸೊ ತುಂಬ ರಿಚ್ ಆಗಿರ್ತಾನೆ ಬಟ್ ಅವನು ಡೆಲಿವರಿ ಬಾಯ್ ಆಗಿದ್ದಾನೆ ಅಂತಂದ್ರೆ ಅದಕ್ಕೆ ಕಾರಣ ಏನು ಅನ್ನೋದನ್ನೇ ಕತೆ ಕಂಪ್ಲೀಟ್ ಆಗಿ ಮುಂದಕ್ಕೆ ಹೋಗುತ್ತೆ ಅದರಲ್ಲಿ ಕಂಪ್ಲೀಟ್ ಆಗಿ ನಿಮ್ಗೆ ಕಾಮಿಡಿ ಅಂತ ಬಂದ್ರೆ ನಮ್ಮ ಅರವಿಂದ್ ಸರ್ ಅವರೇ ಸೊ ಅವ್ರ ಸಿನಿಮಾದಲ್ಲಿ ಅಂತಾನೆ ಅಲ್ಲ ಅಲ್ಲಿ ಕೂಡ ಅಷ್ಟೇ ಅವ್ರು ಎಲ್ಲೂ ನಮ್ನ ಒಂದ್ ಸೆಕೆಂಡ್ ಬೇಜಾರಾಗಕ್ಕೆ ಬಿಟ್ಟಿರ್ಲಿಲ್ಲ ಅವರು ಯಾರೇ ಎಲ್ಲೇ ಸುಪ್ನ ಕೂತಿದ್ದಾರೆ ಅಂದ್ರೆ ಬಿಡ್ತಿರ್ಲ ಅವ್ ಕಕ್ಕೊಂಬಂದೆ ಅಲ್ಲಿ ಪಕ್ಕದಲ್ಲಿ ನೆಲೆಸ್ಕೊಂಡು ಇಡೀ ಸಿನಿಮಾ ಕಂಪ್ಲೀಟ್ ಆಗೋ ಶೂಟ್ ಅಂತ ಏನಿತ್ತು ನಾವು ಅದನ್ನ ಶೂಟ್ ಅಂತ ಏನ್ ಮಾಡಿಲ್ಲ ಸೊ ಕಂಪ್ಲೀಟ್ ಕ್ರೆಡಿಟ್ ಅಲ್ಲಿ ಪಿಕ್ನಿಕ್ ತರ ಇತ್ತು ಅಂದ್ರೆ ಅದ ಕಾರಣನೇ ಅರವಿಂದ್ ಸರ್ ಇನ್ನ ಶೈಲಶ್ರೀ ಅವರು ನಿಮಗೆ ಆಲ್ರೆಡಿ ಪರಿಚಯ ಇದ್ದಾರೆ ಅದ್ ಬಿಟ್ಟು ದಿವ್ಯಾ ಅನ್ನೋದೊಂದು ಕ್ಯಾರೆಕ್ಟರ್ ಇದೆ ಸೊ ಒಂದು ಟ್ರಯಾಂಗಲ್ ಲವ್ ಸ್ಟೋರಿ ಒಬ್ಬ ಹುಡುಗ ರಿಚ್ ಆಗಿದ್ದವನು ಒಬ್ಬ ಡೆಲಿವರಿ ಬಾಯ್ ಆದ್ಮೇಲೆ ಏನಾಗತ್ತೆ ಅನ್ನೋದೇ ಕಥೆ ಥ್ಯಾಂಕ್ ಯು ಕತೆ ದೃಶ್ಯ ಯಾವೊಂದು ಚಿತ್ರ ಬೇಕು ಅಂತಾದ್ರೂ ಪ್ರೊಡ್ಯೂಸರ್ ಆಗತ್ಯ ಹಾಗಾಗಿ ಪ್ರೊಡ್ಯೂಸರ್ ತಲೆಬಾಗುತ್ತಾ ಅದರ ಜೊತೆಯಲ್ಲಿ ಕೋ ಪ್ರೊಡ್ಯೂಸರ್ಸ್ಗಳಿದ್ದಾರೆ ಅವರಿಗೂ ಕೂಡ ಇದ್ದೇನೆ ಈ ಚಿತ್ರ ತುಂಬ ಒಳ್ಳೆ ರೀತಿಯಲ್ಲಿ ಚಿತ್ರೀಕರಣ ಆಗಿದೆ ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ ನಮ್ಮ ಮಣಿ ಕಾರ್ತಿಕೇಯನ್ರವರಿಗೆ ತುಂಬ ಒಂದು ಚಾಲೆಂಜ್ ಆಗಿತ್ತು ಈ ಚಿತ್ರವನ್ನು ಒಳ್ಳೆ ರೀತಿಯಲ್ಲಿ ತೋರಿಸ್ಬೇಕು ಅಂತ ಅದಕ್ಕೆ ತಕ್ಕ ಸಟಲ್ ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ನಮ್ಮನ್ನು ದುಡಿಸಿದ್ದಾರೆ ಅಂತ ನಾನು ಹೇಳ್ತೇನೆ ಅಂತ ಹೇಳಿದ್ರೆ ನಾವು ಮಂಗಳೂರಿನ ಕಲಾವಿದರಾಗಿರ್ಬಹುದು ಆದರೂ ಅವರ ಜೊತೆಯಲ್ಲಿ ನಮಗೊಂದು ಅವಕಾಶವನ್ನು ಕೊಟ್ಟು ಚಿತ್ರದುದ್ದಕ್ಕೂ ನಮ್ಮ ಪಾತ್ರ ಒಳ್ಳೆ ರೀತಿಯಲ್ಲಿ ಚಿತ್ರೀಕರಿಸಿದ್ದಾರೆ ನಮ್ಮನ್ನು ದುಡಿಸಿದ್ದಾರೆ ನನ್ನ ಪಾತ್ರದ ಬಗ್ಗೆ ಹೇಳೋದು ಅಂತ ಹೀರೋ ಜೊತೆ ನಾನು ಯಾವಾಗಲೂ ಇರ್ತೇನೆ ಆ ಪಾತ್ರ ಅವರು ಹೇಗೆ ಹೇಳಿದರು ಡೆಲಿವರಿ ಬಾಯ್ ತಂದು ನಾನು ಕೂಡ ಅದರಲ್ಲಿ ವರ್ಕ್ ಮಾಡ್ತಾ ಇರ್ತೇನೆ ಹಾಗಾಗಿ ನಮ್ಮ ಇವರು ಏನು ರ್ಯಾಶ್ ಆಗ್ತಾರೆ ನಮ್ಮದಲ್ಲ ಕಾಮಿಡಿ ಬರುತ್ತೆ ಹಾಗಾಗಿ ಎಲ್ರಿಗೂ ಬೇಕಾದ್ದು ಎಷ್ಟು ಸೀರಿಯಸ್ನೆಸ್ ಬೇಕೋ ಅಷ್ಟೇ ಹಾಸ್ಯ ಕೊಡಬೇಕೇ ಬೇಕು ಇಲ್ಲ ಅಂತಾದರೆ ಚಿತ್ರ ಮುಂದಕ್ಕೆ ಹೋಗೋದಿಲ್ಲ ಹಾಗಾಗಿ ಈ ಚಿತ್ರದಲ್ಲಿ ನನಗೊಳ್ಳೆ ಪಾತ್ರವನ್ನು ಕೊಟ್ಟು ನನ್ನನ್ನು ತೋರಿಸಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ ಆದರೂ ಪ್ರತಿಯೊಬ್ಬರ ಸಪೋರ್ಟ್ ಇದ್ದರೆ ಮಾತ್ರ ಚಿತ್ರ ಒಳ್ಳೆ ರೀತಿಯಲ್ಲಿ ಕಾಣುವುದಕ್ಕೆ ಸಾಧ್ಯ ಹಾಗಾಗಿ ಈ ಚಿತ್ರಕ್ಕೆ ಪ್ರತಿಯೊಬ್ಬರು ನೋಡಿ ಸಹಕರಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಜೋಕ್ಸ್ ಬಂದಿರುವ ಎಲ್ರಿಗೂ ನಮಸ್ಕಾರ ಅಂಡ್ ವೇದಿಕೆಯಲ್ಲಿರುವ ಎಲ್ರಿಗೂ ನನ್ನ ನಮಸ್ಕಾರ ತುಂಬಾ ಚೆನ್ನಾಗಿ ಇಂಟ್ರೊಡಕ್ಷನ್ ಮಾಡಿರುವಂತಹ ನಿರೂಪಕಿಯವ್ರಿಗೂ ನನ್ನ ವಂದನೆಗಳು ನನ್ನ ಹೆಸರು ಶೈಲಶ್ರೀ ಶ್ರೀಮುಲ್ಕಿ ಅಂದರೆ ನಮ್ಮ ಈ ಫಿಲ್ಮಲ್ಲಿ ನಾನು ನನ್ನ ವೈಯಕ್ತಿಕವಾಗಿ ನಾನು ಹೇಗಿದ್ದೇನೆ ಅದಕ್ಕಿಂತ ಒಂದು ವಿಭಿನ್ನವಾದ ಪಾತ್ರ ಮಾಡ್ತಾ ಇದ್ದೇನೆ ಒಂದು ಟ್ರಾಫಿಕ್ ಇನ್ಸ್ಪೆಕ್ಟರ್ನ ರೋಲ್ ಧನ್ಯ ಅನ್ನುವಂತಹ ಪಾತ್ರ ಇದಕ್ಕೆಲ್ಲ ಕಾರಣ ಅರವಿಂದ್ ಬೋಲಾರ್ ಸರ್ ಹೇಳಿದಾಗೆ ಇನಿಷಿಯಲಿ ಮಣಿ ಎ ಜೆ ಕಾರ್ತಿಕೇಯನ್ ಸರ್ ಅವರು ಹೀ ಇಸ್ ಒನ್ ಆಫ್ ದೋಸ್ ಡಿರೆಕ್ಟರ್ಸ್ ಹೂ ಇಸ್ ವೆರಿ ಕ್ಲೋಸ್ ಟು ಮೈ ಹಾರ್ಟ್ ತುಂಬ ಪ್ರೊಫೆಷ್ನಲಿಸಮ್ ಅನ್ನುವಂಥದ್ದು ಏನಿದೆಯಾ ಹೀ ಈಸ್ ಟಾಪ್ ನಾಡ್ ಅಷ್ಟು ಪ್ರೊಫೆಷ್ನಲ್ ಆ್ಯಂಡ್ ವೆರಿ ಫ್ರೆಂಡ್ಲಿ ಎಟ್ ದ ಸೇಮ್ ಟೈಮ್ ಆ ಒಂದು ಲೈನನ್ನು ಅವ್ರು ಭಾರಿ ಒಳ್ಳೆ ರೀತಿಯಲ್ಲಿ ಬರ್ತಾರೆ ಅಂದರೆ ಬೀಯಿಂಗ್ ಫ್ರೆಂಡ್ಲಿ ಎಸ್ ವೆಲ್ ಆಸ್ ಬೀಯಿಂಗ್ ಪ್ರೊಫೆಷ್ನಲ್ ಸೊ ತುಂಬಾ ಒಳ್ಳೆಯಾಗುತ್ತೆ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಆ್ಯಂಡ್ ಥ್ಯಾಂಕ್ ಯು ಸರ್ ಫಾರ್ ಗಿವಿಂಗ್ ಮೀ ದಿಸ್ ವಂಡರ್ಫುಲ್ ಆಪರ್ಚುನಿಟಿ ಆ್ಯಂಡ್ ನಮ್ಮ ಹೀರೋ ಸರ್ ಬಗ್ಗೆ ಹೇಳಲೇಬೇಕು ನಾನು ಅವರ ಒಂದು ಪಾಸ್ಟ್ ಲೈಫಲ್ಲಿ ಬರುವಂತಹ ಹುಡುಗಿ ಸೊ ಜಾಸ್ತಿ ಹೇಳೋಕ್ಕಾಗೋದಿಲ್ಲ ಆದರೂ ನಮಗೆ ಒಂದು ಸಾಂಗ್ ಇದೆ ಆ್ಯಂಡ್ ದಟ್ ಈಸ್ ಬ್ಯೂಟಿಫುಲಿ ಪಿಕ್ಚರೈಸ್ಡ್ ಅಂಡ್ ಸರ್ ಜೊತೆ ವರ್ಕಿಂಗ್ ವಾಸ್ ಈಕ್ವಲಿ ಗುಡ್ ತುಂಬ ಒಳ್ಳೆ ರೀತಿಯಲ್ಲಿ ಏನೇ ಒಂದು ಆ ಪಾತ್ರ ಕೆಮಿಸ್ಟ್ರಿ ಏನು ಬೇಕು ಯಾವುದೇ ಒಂದು ರೀತಿಯ ಸಿನಿಮಾಟೋಗ್ರಫಿ ಇರಲಿ ಹಿ ವಾಸ್ ವೆರಿ ವೆರಿ ಅಡ್ಜಸ್ಟಿಂಗ್ ಆ್ಯಂಡ್ ವೆರಿ ನೈಸ್ ಥ್ಯಾಂಕ್ ಯು ಸೊ ಮಚ್ ಸರ್ ಆ್ಯಂಡ್ ತುಂಬ ಖುಷಿಯ ದಿನ ಇವತ್ತು ಬಿಕಾಸ್ ನಮ್ಮ ಫಿಲ್ಮ್ Release of today, and uh, producers. Thank you so much, uh, Prasad sir. Prasad Square actually, so you Prasad So the bond is stronger. Uh, feeling so so good, and Manju uh, sir the cinematographer. Um, overall a wonderful team. Uh, Arvind Bolar sir um, Jote. ಒ ನಾವು ಮಂಗಳೂರು ಅವರು ಆದ್ರೆ ಅವ್ರ ಜೊತೆ ವರ್ಕ್ ಮಾಡೋಕ್ಕೆ ನನಗೆ ಸಿಗ್ಲಿಲ್ಲ ಬಿಕಾಸ್ ಒಬ್ವಿಯಸ್ಲಿ ನನ್ನ ಪಾತ್ರ ಅವ್ರಿಗೂ ಯಾವ ಕನೆಕ್ಷನ್ ಇಲ್ಲ ಬಟ್ ಅವರು ಒಂದು ಒಳ್ಳೆಯ ಆ ಪಾತ್ರಕ್ಕೆ ಜೀವ ತುಂಬಿ ಒಬ್ಬಿಯಸ್ಲಿ ಈಸ್ ಅ ಗ್ರೇಟ್ ಆ್ಯಕ್ಟರ್ ಅವ್ರ ಬಗ್ಗೆ ಮಾತಾಡೋದೇನಿಲ್ಲ ಸೊ ವೆರಿ ಎಕ್ಸೈಟೆಡ್ ಥ್ಯಾಂಕ್ ಯು ಸೋ ಮಚ್ ನೀವು ಎಲ್ಲರೂ ಬಂದು ಇವತ್ತು ನಿಮ್ಗೆ ಟೈಮ್ ಕೊಟ್ಟು ನಮ್ಮ ಈ ಒಂದು ಟ್ರೈಲರ್ ಲಾಂಚ್ ಇರ್ಬೋದು ಅಥವಾ ಪ್ರೆಸ್ ಮೀಟ್ ಇರ್ಬೋದು ಬಂದಿದ್ದೀರಾ ಎಲ್ಲರಿಗೂ ನಮಸ್ಕಾರ ಕೆಂಪು ಹಳದಿ ಹಸಿರು ಚಿತ್ರದ ನಿರ್ದೇಶಕ ಮಣಿ ಕಾರ್ತಿಕೆ ಕನ್ನಡದಲ್ಲಿ ಇದು ನನ್ನ ಮೊದಲ ನಿರ್ದೇಶನದ ಚಿತ್ರ ನಾನು ಆಲ್ರೆಡಿ ತುಳುವಲ್ಲಿ ಟೂ ತೌಸಂಡ್ ಟ್ವೆಂಟಿ ಒಂದು ಮೂವಿ ಮಾಡಿದ್ದೆ ಅದು ಫಿಫ್ಟಿ ಡೇಸ್ ನಿಮಗೆ ಸಕ್ಸಸ್ಫುಲ್ ಆಗಿತ್ತು ನಮ್ಮ ಕೆಂಪು ಹಳದಿ ಹಸಿರು ಚಿತ್ರಾನ್ನ ಸನ್ರೈಸ್ ಎಂಟರ್ಟೈನ್ಮೆಂಟ್ ಅಂಡ್ ಫಿಲಿಮ್ಸ್ ಮತ್ತು ಬಾಲಾಜಿ ಫಿಲ್ಮ್ ವರ್ಕ್ಸ್ ಎರಡೂ ಸಂಸ್ಥೆ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ ಪ್ರೊಡ್ಯೂಸರ್ ಸಾರು ಪ್ರಸಾದ್ ನಾಯಕ್ ಸಾರು ಕೋ ಪ್ರೊಡ್ಯೂಸರ್ ನಮ್ಮ ಪ್ರಸಾದ್ ಇರ್ಲಾ ಹಾಗೂ ಹರೀಶ್ ದಾಸ್ಮಾನ ಅಂತ ಪಿ ಮಂಜುನಾಥ್ ನಾಯಕ್ ಸಾರು ಮತ್ತು ಎಡಿಟರ್ ಸತೀಶ್ ಇರ್ಲಾ ನಮ್ಮ ಕೊರಿಯೋಗ್ರಫಿ ಬಂದು ಗೀತಾ ಸೈ ಮಾಸ್ಟರ್ ಮಾಡಿದ್ದಾರೆ ಬೇಕಪ್ಪು ಧನಂಜಯ ಧನಂಜಯ ಅಂತ ಟೋಟಲ್ ಟೀಮ್ ಡೈರೆಕ್ಷನ್ ಟೀಮ್ ಅದು ಸಂದೀಪ್ ಭದ್ರಾ ಮಹೇಶ್ ರಾಜ್ ಕರ್ಣಕರ್ ಬುಡ್ಬಿ ಅಂತ ಕಲಾವಿದ್ರು ನಮ್ಮ ಶ್ರೀಹನ್ ಸರ್ ನಾಯಕ ನಟ ದಿವ್ಯಾ ಸುರೇಶ್ ನಾಯಕಿ ಆಯ್ಕೆ ಮಾಡಿದ್ದಾರೆ ಆಮೇಲೆ ನಮ್ಮ ತುಳುನಾಡು ಆಸಿಯ ಕಲಾವಿದ ಅರುಣ್ ಗೋಲಾರ್ ಸಾರು ಆಮೇಲೆ ಇವರು ಶ್ರೀಜನ್ ಅಂತ ಅವ್ರು ಬರಬೇಕಿತ್ತು ಬರಕ್ ಆಗಿಲ್ಲ ಮೀನಾಕ್ಷಿ ಆತ್ತಿ ಚಿಂದೋಡಿ ವಿಜಯ್ ಕುಮಾರ್ ಇಷ್ಟು ಜನ ಎಲ್ಲ ಎಲ್ಲ ಮಾಡಿದ್ದಾರೆ ಟ್ವೆಂಟಿ ಫೈವ್ ನವೆಂಬರ್ ಟ್ವೆಂಟಿ ಫಿಫ್ತ್ ನಮ್ದು ಟೀಸರ್ ರಿಲೀಸ್ ಮಾಡಿದ್ವಿ ಇವತ್ತು ನಮ್ದು ಟ್ರೈಲರು ಆಮೇಲೆ ಆಡಿಯೋ ಬಂದು ಇವತ್ತು ಸಂಜೆ ರಿಲೀಸ್ ಮಾಡೋ ಪ್ಲಾನ್ ಇದೆ ನಮ್ದು ಆಲ್ಮೋಸ್ಟ್ ಡಿಸೆಂಬರ್ ಅಲ್ಲಿ ಬರೋ ಪ್ಲಾನ್ ಇದೆ ಸರ್ ಈ ಟೋಟಲ್ ನಾವು ರಿಲೀಸ್ ಮಾಡೋ ಪ್ಲಾನ್ ಇದೆ ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ಇದು ನನ್ನ ಮೊದಲ ಚಿತ್ರ ಇದು ನಾನು ಯು ಮಾತಾಡಿದ್ರೆ ಕೆಂಪು ಹಳದಿ ಅಂದ್ರೆ ನಮ್ಮ ಇದ್ರಲ್ಲಿ ಪಾತ್ರಗಳಿದೆ ಸರ್ ಆ ಪಾತ್ರಗಳು ಮಾಡೋ ಒಂದು ಭಾವನೆಗಳನ್ನ ಒಂದು ಕೆಂಪು ಅನ್ನಾಗ ಆ ಪಾತ್ರ ಈ ತರ ಮಾಡುತ್ತೆ ಹಳದಿ ಅಂದ್ರೆ ಈ ಪಾತ್ರ ಈ ತರ ಮೂವ್ ಮಾಡುತ್ತೆ ಅನ್ನೋ ತರ ಮೂರ್ ಜನರದ್ದು ಒಂದು ಪಾತ್ರ ಇದೆ ಸರ್ ಆ ಮೂರು ಜನ ಪಾತ್ರ ಸನ್ನಿವೇಶನ ಎದುರಿಸ್ಬೇಕಾದ್ರೆ ಅದಕ್ಕೆ ಏನು ಆನ್ಸರ್ ಸಿಗುತ್ತೆ ಆ ಆನ್ಸರ್ನ ಇವರು ಮೂರು ಜನ ಹೇಗೆ ಮಾಡ್ತಾರೆ ಅನ್ನೋದ್ರ ಮೇಲೆ ಕಾನ್ಸೆಪ್ಟ್ ಟೋಟಲ್ ಇದೆ ಸರ್ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಕಾಮಿಡಿ ಹೋಗುತ್ತೆ ಸರ್ ಟೋಟಲ್ ಭೂಮಿ ಅದರಲ್ಲಿ ಒಂದು ಅದು ಸಣ್ಣ ಕತೆ ಆದ್ರೆ ಇವಾಗ ಒಂದು ಹೇಳಿದ್ರೆ ಟೋಟಲಿ ಕತೆಲ್ ಆಗಿ ಹೋಗುತ್ತೆ ಸರ್ ಅದು ಅವರು ಒಂದು ಒಂದು ಸನ್ನಿವೇಶದಲ್ಲಿ ಎದುರಾಗ್ತಾರೆ ಇವರಿಗೆ ಒಂದು ನಾಯಕ ನಟನಿಗೆ ಅದನ್ನು ಹೇಗೆ ನಾ ನಮ್ಮ ನಾಯಕ ಬಂದು ಎದುರಿಸ್ತಾರೆ ಅನ್ನೋದೇ ಕಥೆ ಇದೆ ಸರ್ ಅದು ಬಂದಿದೆ ಸರ್ ಅದರಲ್ಲೇ ಒಂದು ಸರಳ ಇವಾಗ ಪ್ರೀತಿ ಅಂದ್ರೆ ಎಷ್ಟೊಂದು ಪ್ರೀತಿಗಳಿದೆ ಇದರಲ್ಲಿ ಯಾವ ತರ ಡಿಫ್ರೆಂಟ್ ಆಗಿ ತೋರ್ಸಕ್ ನಾನು ಟ್ರೈ ಮಾಡಿದ್ವಿ ಪ್ರಯತ್ನ ಪಟ್ಟಿದ್ದೀನಿ ಸರ್ ಅವರು ವಿಕಾಸ್ ವಿಶ್ವಕರ್ಮ ಅಂತ ಮುಂಬೈಯಲ್ಲಿ ಇವರು ಮ್ಯೂಸಿಕ್ ಡೈರೆಕ್ಟರ್ ಆಮೇಲೆ ಬ್ಯಾಕ್ ಸ್ಕೋರ್ ಬಂದು ಪ್ರೇಮ್ ಭರತ್ ಅಂತ ಇಷ್ಟ ಮಾಡಿದ್ದಾರೆ ಸರ್ ಶೂಟಿಂಗ್ ಬಂದು ಮಂಗಳೂರು ಉಡುಪಿ ಎಲ್ಲ ಒಂದು ಟ್ವೆಂಟಿ ಏಟ್ ಡೇಸ್ ಮಾಡಿದ್ದೀವಿ ಅಷ್ಟು ಸರಿ ಸಾಂಗ್ ನಾಲ್ಕು ಸಾಂಗ್ ಇದೆ ಎರಡು ಡೂಯೆಟ್ ಇದೆ ಒಂದು ಇಂಟ್ರೋ ಸಾಂಗ್ ಇದೆ ಒಂದೊಂದು ರಿಚ್ ಪಾರ್ಟಿ ಸಾಂಗ್ ಥರ ಇದೆ ಅಂದ್ರೆ ಕಮರ್ಷಿಯಲ್ ಅಲ್ಲ ಹೀರೋ ನೀವು ಹೇಳಿದ್ರಲ್ಲ ಆತರ ರಿಚ್ ಇದೆ ಅಲ್ಲಿ ಥರ ಇರ್ತಾರೆ ನಾನು ಒಂದು ಸಾಂಗ್ ಇಂಟ್ರೊಡಕ್ಷನ್ ಸಾಂಗ್ ಇರುವಾಗ ನ್ಯೂ ಕ್ರೇಸ್ ಅಂತ ಮೊದಲು ಅದೊಂದು ಸಾಂಗ್ ಬರ್ದಿ ಲಿರಿಕ್ಸು ಇನ್ನೊಂದು ಲಿರಿಕ್ಸ್ ಬಂದು ಕಿಶೋರ್ ಮೂಡಿದ್ರೆ ಇನ್ನು ಮೂರು ಹಾಡುಗಳು ಕಿಶೋರ್ ಮೂಡಿದ್ರೆ ಬರ್ತಿದ್ದಾರೆ ಸರ್ ಕನ್ನಡ ಕನ್ನಡ ಮಾತ್ರ ಸರ್ ಎಲ್ಲ ಕನ್ನಡ ತುಳು ಇಲ್ಲ ಇಲ್ಲ ಉಡುಪಿ ಉಡುಪಿ ಆಮೇಲೆ ಮಂಗಳೂರು ಸುತ್ತಮುತ್ತ ದಕ್ಷಿಣ ಕನ್ನಡದಲ್ಲಿ ಆಲ್ಮೋಸ್ಟ್ ಕವರ್ ಮಾಡಿದ್ದೀನಿ ಸರ್ ಓಕೆ ಸರ್ ಇರಬೇಕು ನಿಮ್ಮೆಲ್ಲರ ಆಶೀರ್ವಾದ ಬೇಕು ಥ್ಯಾಂಕ್ ಯು ಸರ್ ಎಲ್ಲರಿಗೂ ನಮಸ್ಕಾರ ಎಲ್ಲ ಮೀಡಿಯಂ ಮೀಡಿಯಾದವ್ರಿಗೂ ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಮಾಡುವಂತ ಒಂದು ಮೂವಿ ಮಾಡಿದ್ದೇವೆ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ ಎಲ್ಲ ಮಣಿ ಸರ್ ಮಾತಾಡಿದ್ದಾರೆ ಜಸ್ಟ್ ಎಲ್ಲ ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ ನಮ್ಮನ್ನು ಬೆಳೆಸಿ ಚಿಕ್ಕ ಚಿಕ್ಕ ಪ್ರೊಡ್ಯೂಸರ್ ಬೆಳೆಸಿ ಅನ್ನುವಂತದ್ದು ನಮ್ದು ಒಂದು ಆಸೆ ಎಲ್ಲರಿಂದ ಒಂದು ರಿಕ್ವೆಸ್ಟ್ ಹಾಗೆ ಇಲ್ಲ ಇದು ಮೂರನೇ ಸಿನಿಮಾ ನಮ್ದು ಎರಡು ಮರಾಠಿಯಲ್ಲಿ ಮಾಡಿದ್ದೇವೆ ಬಾಂಬೆಯಲ್ಲಿ ಇದು ಮೂರನೇ ಸಿನಿಮಾ ಕನ್ನಡ ಮೊದಲೇ ಸಿನಿಮಾ ನಾವು ಕನ್ನಡದವರು ಸೊ ಮುಂದೆ ಮಾಡೋದು ಕನ್ನಡದಲ್ಲೇ ಆದ್ರೆ ಬಾಂಬೆ ಇರೋದ್ರಿಂದ ಅದು ಏನೋ ಇಂಡಸ್ಟ್ರಿಗೆ ಹೋಗ್ಬೇಕಾದ್ರೆ ಏನೋ ಬೇಸಿಕ್ ನಾಲೆಜ್ ಇರ್ಬೇಕಲ್ವಾ ಆದ್ರಿಂದ ಅದನ್ನು ಸ್ಟಾರ್ಟ್ ಮಾಡಿ ಮತ್ತೆ ಮಾಡೋದೆಲ್ಲ ಏನ್ ಕನ್ನಡದಲ್ಲೇ ಕನ್ನಡದಲ್ಲೇ ಮಾಡ್ಬೇಕಂತ ಇದೆ ನಮ್ದು ರೆಸ್ಟೋರೆಂಟ್ ಇಂಡಸ್ಟ್ರಿ ಮ್ಯೂಸಿಕ್ ಇದೆ ಸನ್ಬ್ರೈಟ್ ಮ್ಯೂಸಿಕ್ ಅಂತ ಅದು ನಮ್ದೇನೆ ಹೋಟೆಲ್ ಇಂಡಸ್ಟ್ರಿ ಅವ್ರು ನಾವು ಅಲ್ಲಿ ಹೌದು ಥ್ಯಾಂಕ್ ಯು ಸರ್ ನಮಸ್ಕಾರ ಸರ್ ಪ್ರಸಾದ್ ಅಂತ ಹೇಳಿ ಇಲ್ಲಿ ಇದಕ್ಕೆ ಮಾಧ್ಯಮ ಎಲ್ಲಾ ಸ್ನೇಹಿತರಿಗೆ ನಮಸ್ಕಾರ ಸ್ಟೇಜ್ ಮೇಲೆ ನನ್ನ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ನಮ್ದು ಮೊದಲನೇ ಚಿತ್ರ ಹೊಸ ತಂಡ ಇದಕ್ಕೆಲ್ಲದಕ್ಕೂ ಕಾರಣ ನಮ್ಮ ಮಂಜುನಾಥ್ ಬಿ ನಾಯಕ್ ನಮ್ಮ ಸಿನಿಮಾಟೋಗ್ರಾಫರ್ ಅವರೇ ಪಿಲ್ಲರ್ ಇದಕ್ಕೆ ನಮ್ಗೆಲ್ಲ ಅವ್ರು ಬರ್ಲಿಲ್ಲ ಇಲ್ಲಿ ಸೊ ಅವರಿಂದಾನೇ ಈ ಪ್ರಾಜೆಕ್ಟ್ ಸಾಧ್ಯ ಆಯಿತು ಸೊ ನ್ಯೂ ಕಮರ್ಸ್ ಆಗಿರೋದ್ರಿಂದ ನೀವೆಲ್ಲರೂ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇಟ್ಟು ದಯವಿಟ್ಟು ಪ್ರೋತ್ಸಾಹಿಸಿ ಮುಂದಕ್ಕೆ ಕಲಿಸ್ಬೇಕು ಅನ್ನೋದು ನಮ್ಮ ಕಡೆಯಿಂದ ಕಲೆ ಕಲ್ಪ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಕೇಳಿದ ತಕ್ಷಣ ನನ್ಗೆ ಏನ್ ಅನ್ನೋ ಅನ್ನೋದು ಡೆಫಿನೆಟ್ ಆಗಿ ಇದೆ ಕೇಳಿದ ತಕ್ಷಣ ನಟನಾಗಿ ತುಂಬಾ ಖುಷಿ ಇದೆ ಇಡೀ ತಂಡಕ್ಕೆ ನಾನು ಅವ್ರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಜೊತೆಗೆ ಇಡೀ ಟೀಮ್ಗೆ ನಾನು ಆಲ್ ದ ಬೆಸ್ಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಸಾಂಗ್ಸು ಸಹ ತುಂಬಾ ಚೆನ್ನಾಗಿ ಬಂದಿದೆ ನೋಡ್ದ ಟೀಸರ್ ಸಹ ನೋಡಿದೀನಿ ಚೆನ್ನಾಗಿ ಬಂದಿದೆ ಸೊ ಮೂವಿನೂ ಸಹ ಎಲ್ಲರೂ ನೋಡಿ ಅವರಿಗೆ ಹರಿಸಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ ಇಡೀ ಟೀಮ್ಗೆ ಐ ವಿಶ್ ಯು ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಹಾ ಸರ್ ಟೋಟಲ್ ಕಂಪ್ಲೀಟ್ ಆಗಿದೆ ಇವಾಗ ಡಿಸ್ಟ್ರಿಬ್ಯೂಟರ್ ಎಲ್ಲ ಇವತ್ತಿಂದ ನಾವು ಮಾತಾಡ್ತಾ ಇದೀವಿ ಡಿಸ್ಕಶನ್ ಅಲ್ಲಿ ಇದೆ ಫೈನಲೈಸ್ ಮಾಡಿಲ್ಲ ಡಿಸೆಂಬರ್ ಫಸ್ಟ್ ವೀಕಲ್ಲಿ ಬರೋ ತರ ಪ್ಲಾನ್ ಇದೆ ಸರ್ ಬೇರೆ ಏನಾದರೂ ಪ್ರಶ್ನೆಗಳು ಮಾಧ್ಯಮ ಮಿತ್ರರಿಂದ ಥ್ಯಾಂಕ್ ಯು ಮಚ್ ಸರ್ ವೆರಿ ಬೆಸ್ಟ್ ನಿಮ್ಮ ಸಿನಿಮಾ ಒಳ್ಳೆ ಯಶಸ್ಸನ್ನ ಕಾಣ್ಲಿ ಅಂತ ಹೇಳ್ತಾ ಹೊಸ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ ಪ್ರೊಡ್ಯೂಸರ್ ಹಾಗೆ ಇನ್ನು ಜಾಸ್ತಿ ಹೆಚ್ಚು ಹೆಚ್ಚು ಕನ್ನಡ ಸಿನಿಮಾಗಳನ್ನ ಮಾಡಿ ಒನ್ಸ್ ಅಗೇನ್ ಬೆಸ್ಟ್

விருக்கிறேன். <laughs>